ಸುನಂದ ಧರ್ಮಸ್ಥಳಕ್ಕೆ ಬರ್ತೀನಿ ಅಂತೇಳಿ ಹರಕಿ ಹೊತ್ಕೊಂಡು 10 ವರ್ಷ ಆತವ. ಹೋಗ್ಬೇಕಂತೀನಿ, ಒಟ್ಟ ಹೋಗಕ್ಕಾಗವಲ್ದು. ನಿಮ್ಮ ಮದುವೆಗಿಂದ ಹೋಗ್ಬೇಕಂತೇಳಿ ಅನ್ಕೊಂಡೆ. ನಿಮ್ಮನ್ನೊಟ್ಟನ್ನು ಕರ್ಕೊಂಡು ಆವಾಗನು ಬರೀ ಆದಾತಲೆ ಇದಾತಲೆ ಅಂತ ಅನಿಸ್ತಾ ಬರೀ ಹಿಂಗ ಆಗಾಕತ್ಬಿಟ್ಟತವ. ಈ ಸತಿ ಚಂದ್ರು ಅಣ್ಣ ಬಂದಿರ್ತಾರಲ್ರಿ, ಅವಾಗ ಅಷ್ಟ್ರು ಕೂಡ ಹೋಗೋಣ ಅಂತ ಆಡ್ರಿ. ಅವ್ರೊಬ್ಬರನ್ನ ಬಿಟ್ಟು ಹೋಗೋದು ಸರಿ ಅನ್ಸಂಗಿಲ್ಲ, ಎಲ್ಲ ಫ್ಯಾಮಿಲಿ ಸಮೇತ ಹೋದ್ರೆ ಚಂದ ಇರ್ತೈತೆ, ಹೌದಿಲ್ರಿ ಅತ್ತಿ? ನಾನು ಅದನ್ನ ಅನ್ಕೊಂಡಿನಿ. ಈ ಸತಿ ಅಷ್ಟ್ರು ಹೋಗಿ ಬಂದ್ರಾತ. ಹರಕೆ ತೀರಿಸಿ ಬರ್ತೀನವ. ಹರಕೆ 12 ವರ್ಷ ಅಂತೇಳಿ ಹಂಗ ಬಿಟ್ಟ ಬಿಟ್ಟಿದ್ನಿವ ನಾನು. ಹರಕೆ ಬಾ ದಿನ ಇಟ್ಕೋಬಾರ್ದಂತ ತೀರಿಸಿ ಬಂದ್ಬಿಡೋನು.
ಇಂಥ ಬೆನ್ನಿ ಅಂತ ಮಾತಾಡಿನ ಅತ್ತಿನ ಬುಟ್ಟಿಗೆ ಹಾಕೊಂತಾಳ, ಹೆಂಗೆಲ್ಲ ನೆನ್ಪಿಟ್ಕೊಂತಾಳ ಅಂತಿನ್ನ. ಇಂಥ ಮಳ್ಯಾರ ಬುಟ್ಟಿಗೆ ಹಾಕೊಳೋದು.
ಅತ್ತಿ ಒಂದು ಗಾಡಿನ ಮಾಡ್ಬಿಡುನ್ರಿ. ಅಂದ್ರೆ ಹೊರನಾಡು ಮತ್ತು ಶೃಂಗೇರಿ, ಆಮೇಲೆ ಉಡುಪಿ, ಧರ್ಮಸ್ಥಳ, ಹಾಂ ಅತ್ತಾಗೆಲ್ಲ ಕಟೀಲು ಭಾಳ ಚಂದ ಅದಾವ್ರಿ ಅತ್ತಿ. ಅತ್ತಾಗೆಲ್ಲ ಹೋಗಿ ಬರ್ಬೇಕ್ರಿ. ಇವು ಬಸ್ಸಿಗೆ ಅಡ್ಡಾಡೋದಂದ್ರೆ ಆಗಂಗಿಲ್ರಿ ಅತ್ತಿ. ಹಂಗ ಮಾಡೋದು ತಗೋ ತಂಗಿ, ಒಂದು 3 ದಿನ ಹೋಗಿ ಬಂದ್ಬಿಡುನಂತ. ಆದ್ರ ಮನಿ ಮುಂದೆ ಯವ್ವ ಈಗಂಕ್ರು ತುಡುಗು ಪಡುಗು ಹಾಕವ್ ಮನಿ ಮನಿ ಹಂಗ ಬಿಟ್ಟು ಹೋಗಂಗಿಲ್ಲ ಅತ್ತಿ. ಹಿಂಗತಿ ಆದ್ರೆ ಯಾ ಪ್ರವಾಸನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ದೊಡ್ಡಪ್ಪರು ಇದಾರಲ್ಲ, ಅವ್ರನ್ನ ಬಂದ ಮುಕ್ಕೋ ಅಂತ ಹೇಳ್ರಿ ರಾತ್ರಿ ಎಲ್ಲ. ಈ ಹೊಲದ ಬಾಳೆ ಏನು ಮಾಡ್ತೀಯವ್ವ, ನಾವೆಲ್ಲ ಒಕ್ಕಲಿಗರ ಅಡ್ಡಾಡಕ್ಕಾಗತ್ತಾ ತಂಗಿ? ಅತಿ ನಾವು ಅನುಕೂಲ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ, ಇಲ್ಲ ಅಂದ್ರೆ ಹಿಂಗ ದಿವ್ಸ ಹೋಗೇ ಬಿಡ್ತಾವ್ರಿ.
ಪಕ್ಕ ಪೋಟಂಟಿ ಅದ. ಈಗ ಮತ್ತು ಪ್ರವಾಸಕ್ಕೆ ಹೋದ್ರೆ ತನ್ನ ಗಂಡ ರೊಕ್ಕ ಕೊಡೋದಾಗತ್ತಂತ. ನನ್ನ ಗಂಡ ಬಂದಿರ್ತೈತೆ ಮೊದ್ಲೇಕ ಪ್ಯಾಲಿ ಹೆಂಗೈತೆ, ಹಾಂ ಅದಕ್ಕೆ ಮಳ್ ಮಾಡಿ ಹಿರಿಯದೊಂದು ಗಾಡಿ ಮಾಡಿ ಅದ್ರ ಖರ್ಚಿನಾಗ ಅಡ್ಡಾಡಬೇಡವ್ರು ಇವರು ಇಬ್ರು ಗಂಡ ಹೆಂಡತಿ ಅವರ ಇಲ್ಲಿ ಇವರು. ನಾನು ಹಂಗೆ ಹೇಳಂಗಿಲ್ಲ ಇವರಿಗೆ, ನೀವು ರೊಕ್ಕ ಒಂದು ನಯ ಪೈಸೆ ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ಅಲ್ಲನ. ಈಕಿ ನಮ್ಮ ಅತ್ತಿ ನೀ ನೌಕರಿದವಪ್ಪ ನೀ ಕೊಡು ಅಂತೇಳಿ ನಾಟಕ ಆಡ್ಬಿಡ್ತಾ. ಇದು ನನ್ನ ಗಂಡ ಪ್ಯಾದ್ದ ಕೊಟ್ಟ ಬಿಡ್ತತಿ. ಸುನಂದಕ್ಕನ ಗಂಡ ಹಂಗ ಗಳಿಸಿ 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 ಇಟ್ಕೊನಾರ ಇವರು.
ಓ ಅತ್ತಿ ಸೊಸ್ತ್ಯಾರ ಮೀಟಿಂಗ್ ಜೋರ್ ನಡ್ದತವ, ನಾ ಬಂದು ಡಿಸ್ಟರ್ಬ್ ಮಾಡಿದ್ನೇನ?
ಇಲ್ಲಿ ಬಾರೇಯಪ್ಪ, ಎದ್ರ ಮೀಟಿಂಗ್ ಮಾಡಂದಿ. ಧರ್ಮಸ್ಥಳಕ್ಕೆ ಹೋಗೋಣಂತೆ ಮಾತಾಡಕತ್ತಿದ್ವಿ. ಚಂದ್ರು ಬರ್ಲಿ ಅಂತೇಳಿ ಅನ್ಲ ನಮ್ಮ ಸುನಂದವ. ಅಷ್ಟ್ರು ಕೂಡಿ ಗಾಡಿ ಮಾಡ್ಕೊಂಡು ಹೋದ್ರಾತಂತೆ ಮಾತಾಡಕತ್ತಿದ್ವಿ ನೋಡಪ್ಪ.
ಜೋರದಿರವ ಅತ್ತಿ ಸೊಸಿ. ಸುನಂದ, ಇಲ್ಲಿ ಒಂದು ಸಹಿ ಹಾಕುದಿತ್ತು, ಸಹಿ ಹಾಕ್ಬಾ.
ಎರಡು ಪೇಪರ್ ಅದಾವ ಏನು? ಹೆಂಡತಿಗೆ ಏನಾರ ಮೊನ್ನೆ ಹೊಲ ತಗೊಂಡಾರಲ್ಲ, ಹೆಂಡತಿ ಹೆಸರಲ್ಲಿ ಹಸ್ತಿರ್ಬೇಕು. ಅದ್ರ ಪೇಪರಿಗೆ ಸಹಿ ಹಾಕ್ಸಕತ್ತಾನೇನು ಏನು ಮತ್ತು ಏನಾರ ಐತೆ ಯಾರಿಗೆ ಗೊತ್ತು, ಕೇಳಾರಿಲ್ಲ ಹೇಳಾರಿಲ್ಲ ಈ ಮನ್ಯಾಗ.
ಪೆನ್ ಎಲ್ಲೈತ್ರಿ?
ಸಹಿ ಆತ್ ನೋಡ್ರಿ.
ತಡಿ, ಇನ್ನೊಂದು ಕಾಪಿ ಅದ್ರಾಗ ಐತೆ ನೋಡು. ರಶ್ಮಿಗೆ ಒಂದು ಕಾಪಿ ಕೊಡು, ಆಕಿ ಒಂದು ಕಾಪಿ ಒಳಗೆ ಸಹಿ ಮಾಡ್ಬೇಕು. ರಶ್ಮಿ, ಈ ಕಾಪಿ ಒಳಗೆ ಒಂದು ಸಹಿ ಮಾಡುವ.
ಎಲ್ಲ ಖಾಲಿನೇ ಐತಿ. ಖಾಲಿ ಪೇಪರ್ನ ಸಹಿ ಮಾಡ್ಸ್ಕೊಳಕತ್ತಾರ, ಎದಕ್ಕ ಏನು?
ಯಾಕ ಮಕ ಮೀನ ಮೀನ ನೋಡಕತ್ತಿಲ್ಲ, ಸಹಿ ಮಾಡ ಯವ್ವ.
ವಲ್ರಿ, ಎದರ್ದೈತೆ ಏನೈತೆ? ಮತ್ತ ಸಹಿ ಮಾಡಿ ಅದು ಯಾಕೆ ಬೇಕು? ಇದ್ರ ಏನು ಬರ್ದರ ಬರ್ದಿಲ್ಲ.
ನಿಮ್ಮಪ್ಪ ನಿನ್ನ ಹೆಸರಲ್ಲಿ ಆಸ್ತಿ ಬರ್ದಿಟ್ಟನವ, ಅದಕ್ಕ ನಿನ್ನ ಆಸ್ತಿನ ನಾವು ಕಬಳ್ಸಾಕ ಗಾ ಹಿಂಗತಿ ನಾಟಕ ಮಾಡಕತ್ತೀವಿ ನೋಡು.
ಏ ಏನ್ ಬೇವ ನೀನು, ಅದು ಒಂದು ಕೆಲ್ಸಕ್ಕೆ ಬೇಕಾಗಿತ್ತಾಳವ, ನೀ ಸಹಿ ಮಾಡಕ್ಕೆ ಅವ್ವ ಹಂಗ ಅಂತ.
ವಲ್ರಿ, ಅದು ಏನು ಎತ್ತ ಗೊತ್ತಿಲ್ಲಾರ್ದ ನಾ ಹೆಂಗ್ ಸಹಿ ಮಾಡ್ಲಿ? ಈಗಿನ ಕಾಲದಾಗ ಯಾರ್ದು ನಂಬಿಕೆ ಇರಬಾರ್ದ್ರಿ. ನನಗೆ ನಂಬಿಕೆ ಇಲ್ರಿ.
ಓ ನಾವಯ್ಯವ, ನಿನ್ನ ಹೆಸರಲ್ಲಿ ಆಸ್ತಿ ಅಂತಸ್ತು ಎಲ್ಲ ಐತಿ, ಮತ್ತೆ ನಿಂದ ಕಬಳ್ಸಾಕ ನಾವು ಖಾಲಿ ಸ್ಟಾಂಪ್ ಪೇಪರ್ನ್ಯಾಗ ಸಹಿ ಮಾಡ್ಕೊಳಕತ್ತಿ. ಗೊತ್ತೆ ಪ್ಯಾಲಿ ಹೇಳ, ಸಹಿ ಮಾಡಿ ಬಾಯಿ ಮುಚ್ಕೊಂಡು. ಅಲ್ಲ ಸುನಂದವ ಒಂದ್ ಬ್ರ ಅನ್ಲಾರ್ದ ಸಹಿ ಮಾಡಿದ್ಲು, ನಿಂದೇನು ಒಣ ದಿಮಾಕ? ಆಕೆ ಏನಾರ ಕೇಳ್ದನ ನಿನಗೆ ಎದಕ್ಕೆ ಬೇಕು? ಆ ಒಣದ ಬಾ ನಿನ್ನ ಹತ್ರ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಸಹಿ ಮಾಡು.
ಬಿಡ್ಬೇವ, ಕಕ್ಕವ ಮಾಡಕ್ ಹೋಗ್ಬಿಡ. ಇನ್ನ ಆಕಿ ಕೇಳ್ಬೇಕು ಅನ್ಸೈತಿ, ಕೇಳಕತ್ತಾಳ ಬಿಡು.
ಅದು ಎದಕ್ಕೆ ಸಹಿ ಮಾಡಿಸ್ಕೊಳಕತ್ತೀರ ಅಂತ ಹೇಳಿದ್ರೆ ಮಾತ್ರ ನಾ ಸಹಿ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ರಿ.
ಇಂಥ ಒಣ ದಿಮಾಕ ಬಿಟ್ಟು ಬಾಯಿ ಮುಚ್ಕೊಂಡ್ ಸಹಿ ಮಾಡು, ಇಲ್ಲಿದ್ದ ದಿಮಾಕ ಕಿಸಿಬೇಡ.
ಯವ್ವ, ಮುಚ್ಚಿಡದ್ರಾಗ ಏನೈತಿ ಹೇಳ್ಬಿಡ್ತೀನಿ ತಗೋ. ಸುಮ್ನ ನಾವು ಮನ್ಯಾಗ ಜಗಳ ಆಗುದು ಚಂದಲ್ಲಲ್ಲ ಆಕಿ ಮನಸ್ನ್ಯಾಗ.
ಸುಮ್ ಕುಂದ್ರ ಸೋಮಶೇಖರ. ಯಾಕ ಚಂದ್ರು ಹೇಳೈತಿಲ್ಲ, ಏನಕ್ಕೆ ದಿವಸ ಏನಕ್ಕೆ ಎಲ್ಲ ಈಕಿ ಹೇಳ್ಬೇಕು, ಹೇಳಿದ ತಕ್ಷಣ ಈಕಿ ತಿಳಿದ ಬಿಡ್ತತಿ. ಎಲ್ಲ ತಿಳ್ಕೊನಾಕನು ಈಕಿಗೆ ಶಕ್ತಿನೂ ಐತೆಪ್ಪ, ಹೇಳು ಈಕಿಗೆ ಎಲ್ಲಾನು. ಬಾಯಿ ಮುಚ್ಕೊಂಡ್ ಸಹಿ ಹಾಕಲ್ಲಿ. ರಶ್ಮಿ ಈಗ ಅಲ್ಲ, ಯಾಕ ಈ ಮನೆಯವ್ರ ಮೇಲೆ ನಂಬಿಕೆ ಇಲ್ಲನ? ಸಹಿ ಮಾಡು, ಹಿಂದೆ ಮುಂದೆ ಯಾಕೆ ನೋಡ್ತಿ?
ಖಾಲಿ ಸ್ಟಾಂಪ್ ಪೇಪರ್ ಮ್ಯಾಗ ಸಹಿ ಮಾಡಿಸ್ಕೊಳೋ ಉದ್ದೇಶ ಒಳ್ಳೇದೈತಿ, ಕೆಟ್ಟದಂಕ್ರು ಇಲ್ಲವ. ಇದೊಂದು ನೆನ್ಪಿಟ್ಕೊಂಡ್ಬಿಡು, ಮುಂದೆ ನಿಮ್ಗೆ ಅರ್ಥ ಆಗುತ್ತೆ ಎದಕ್ಕೆ ಸಹಿ ಮಾಡಿಸಿದೆ ಅಂತ ಹೇಳಿ.
ಯಾಕ ಎಲ್ಲ ಹೇಳೇ ಮಾಡ್ಬೇಕಂತ ಏನಾರ ಬರ್ಕೊಟ್ಟತನ? ಸುಮ್ಮನೆ ಕುಂದ್ರ, ಸಹಿ ಮಾಡ ಮುಚ್ಕೊಂಡು. ಏನಕ್ಕೆ ಸಹಿ ಬಂಗಾರ ಸಹಿ ಇಕ್ಕಿದ? ಬಂದ್ಬಿಟ್ಲು, ಬಾಯಿ ಮುಚ್ಕೊಂಡ್ ಮಾಡ. ಇಂಥವನ ದಿಮಾಕಕ್ಕೇನು ಕಡಿಮೆ ಇಲ್ಲ ನಿನ್ನ ಹತ್ರ.
ಏನಾರ ಹೇಳೋಣ ಕೌಕ್ ಅನ್ನೋದೊಂದು ಗೊತ್ತೈತೆ ನೋಡು. ಆದ್ರೂ ನಾ ಸಹಿ ಮಾಡಂಗಿಲ್ಲ, ನಮ್ಮ ಮನೆಯವ್ರನ್ನ ಕೇಳ್ತಾನೆ. ಹೌದುವಾ, ಎದಕ್ಕಾರ ಸಹಿ ಮಾಡಿಸ್ಕೊಂಡು ಮತ್ತು ಏನು ಕಿನ್ನಾರ ಮಾಡಿದ್ರ ಬೇಡ, ನಮ್ಮ ಮನೆಯವ್ರನ್ನ ಕೇಳ್ತಾನೆ, ಸಹಿ ಮಾಡಲೇ ಬೇಡ ಅಂತ. ಅತ್ತೆಯವ್ರ ನಾ ಸಹಿ ಮಾಡಂಗಿಲ್ರಿ. ಇವ್ರಿಗೆ ಫೋನ್ ಹಚ್ತೀನಿ ರೀ, ಇವ್ರು ಮಾಡಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಎಷ್ಟು ನಂಬಿಕೆ ಹಿಡಿದ ನೋಡು ಸೋಮಶೇಖರ ಈಕಿ. ಅಲ್ಲ ಸುನಂದವ್ವ ಒಂದ್ ಬ್ರ ಅನ್ಲಾರ್ದ ಸಹಿ ಹಾಕಿದ್ಲ, ಎಷ್ಟು ನಿನ್ ದಿಮಾಕ?
ಯವ್ವ, ಒದರಾಡಕ್ ಹೋಗ್ಬಾರ್ದು, ಸುಮ್ಮನಿರು ನೀ ಒಂದಿಟ್ಟೆ. ಆಯ್ತು ತಗೋರವ, ನೀನ್ ಇದ್ರ ಈಗಿನ ಫೋನ್ ಹಚ್ಕೊಡ್ತೀನಿ, ಮಾತಾಡು. ಅವ ಹಾಕು ಸಹಿ ಅಂತಂದ್ರ ಹಾಕ್ತೀಯಾ? ಅವಾಗ ನಂಬಿಕೆ ಬರ್ತತ್ಯಾ ನಿನಗ?
ಹ್ಞೂ ರೀ ಬಾವಾರ, ನಮ್ಮ ಮನೆಯವ್ರು ಹೇಳಿ ಆಮೇಲೆ ನಾ ಸಹಿ ಮಾಡ್ತೀನಿ.
ಹೋಗೋ ಟೈಮ್ನ್ಯಾಗ ಮನೆಯಿಂದ ಫೋನ್ ಬೇರೆ ಬಂತು, ಹೊತ್ತು ಬೇರೆ ಆಗಿತ್ತು ನಂಗೆ. ಹಾ ಹೇಳಣ್ಣ, ಏನು ಅರ್ಜೆಂಟ್ ಇತ್ತ? ನಾನು ಸಂಜೆ ಮುಂದೆ ಮಾತಾಡಿದ್ರಾಗತ್ತೇನ? ನಾನು ಡ್ಯೂಟಿ ಹೊಂಟಿದ್ನ. ಹಾ ಅರ್ಜೆಂಟ್ ಇತ್ತು.
ಯಪ್ಪ ಒಂದು ಸಹಿ ಹಾಕುದಿತ್ತು, ಮನೆ ಮಾತಾಡಿದ್ವಲ್ಲ ತಮ್ಮ. ಹಾ ನಿಮ್ಮ ವೈನಿ ಸುಮ್ಮನೆ ಸಹಿ ಹಾಕ್ಯಾಳ, ನೀನ್ ಏನ್ ಅಲ್ಲಪ್ಪ. ಹಾ ಆಕಿ ನೀ ಹೇಳ್ದಾಗ ಸಹಿ ಹಾಕಳಂತಪ್ಪ, ಆಕಿಗೆ ನಮ್ಮ ಮ್ಯಾ ನಂಬಿಕೆ ಇಲ್ಲ ಅಂತ. ಕೆಸಕತ್ತತನ ಚಂದ್ರು, ನಿನ್ ಹೆಂಡತಿಗೇನ ನಮ್ಮ ಮ್ಯಾ ನಂಬಿಕೆ ಇಲ್ಲ ಅಂತಪ್ಪ, ಸಹಿ ಹಾಕಕ್ ನಾ ಯಾಕಂತ ನೋಡು ಕಾಗದ ಪತ್ರಕ್ಕ.
ಇದು ಎಷ್ಟು ಹೇಳಿದ್ರು ಅಷ್ಟಪ್ಪ ದೇವ್ರೇ, ಇನ್ನು ಏನೇನು ಕಿರಿಕಿರಿ ಮಾಡ್ತಾಳಪ್ಪ ಈಕೆ ಅಂತೀನಿ ನಾನು. ನಾಲೆಜ್ ಬೇರೆ ಇಲ್ಲ ಈಕೆಗೆ. ಮನೆಯವ್ರ ಮುಂದೆ ಬಿಟ್ಕೊಡಕ್ಕಾಗಂಗಿಲ್ಲ ಹೆಂತಿನ. ಈ ಪೆದ್ದಿನ ಒಳ್ಳೆ ಲಗ್ನ ಆದ್ ನಾನು ಏನೂ ಮಾಡೋಕ್ಕಾಗಲ್ಲ, ಮದುವೆ ಆಗೇ ಬಿಟ್ಟಿನಿ, ಕಟ್ಕೊಂಡಿದ್ದು ಅನುಭವಿಸಬೇಕಲ್ಲ. ಮತ್ತೆ ಮನೆಯವ್ರ ಮುಂದೆ ಬಿಟ್ಕೊಟ್ಟೆ ಅಂದ್ರೆ ಈಕೆ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಏನ್ ಚಂದ್ರು ಸುಮ್ಮನೆ ಆದಿಲ್ಲ ನೀನ? ಯಾಕ ನಾವು ಮಾತಾಡಿದ್ದು ಕಿವಿಗೆ ಬೀಳವಲ್ಲನ ಹೆಂಗ? ನಿನ್ ಹೆಂಡತಿಗೇನ ನಮ್ಮ ಮ್ಯಾ ನಂಬಿಕೆ ಇಲ್ಲ ಅಂತಪ್ಪ. ನಿನ್ನ ಹೇಳ್ಬೇಕತ್ ನೋಡು, ನೀ ಸಹಿ ಮಾಡಂದಾಗ ಸಹಿ ಮಾಡ್ತಾಳಂತ. ಮತ್ತ ಅಗದಿ ನಿನ್ನ ಹೆಂಡತಿಗೆ ಏನ್ ಕಿನಾರ ಮಾಡಿದ್ರ, ಹಾ ಅಗದಿ ನಿನ್ ಹೆಂಡತಿ ಹೆಸರಲ್ಲೇ ಒಂದ್ ಆಸ್ತಿ ಐತಿಲ್ಲಪ್ಪ, ತುಡ್ಗಿಲ್ಲ ನಾವು ಬರ್ಸ್ಕೊಂಡ್ರ ಅದಕ್ಕ ಸಹಿ ಮಾಡಕ ನಾ ಯಾಕಂತಾಳಪ್ಪ ನಿನ್ ಹೆಂಡತಿ. ಹಾ ಮತ್ತೆ ಹಿಂಗುನು ಅನ್ನೋ ಆಕಿ, ಎಲ್ಲಿ ಇಬ್ರು ಗಂಡ ಹೆಂಡತಿಗೆ ಬ್ಯಾರೆ ಮಾಡಾಕ ಸಹಿ ಮಾಡಿಸ್ಕೊಳಕತ್ತಾರನ ಅಂತಂದ್ರು ಅಂದ್ಲ ನಿನ್ ಹೆಂಡತಿ.
ಬೇ ಯವ್ವ ಸುಮ್ಮಿರ್ ಬೇ, ಇಟ್ಟಿದ್ದನ್ನ ಇಟ್ಟು ಉದ್ದ ಮಾಡ್ಕೋತ ಸುಮ್ಮಿರು. ಏನೂ ಇಲ್ಲ, ನೀ ಒಂದಿಟ್ಟು ಹೇಳಲಿ ರೇಷ್ಮಿಗೆ. ರೇಷ್ಮಿ, ಅಣ್ಣ ಅದು ಪೇಪರ್ ತಂದು ಕೊಟ್ಟನಲ್ಲ, ಅದಕ್ಕೆ ಸೈನ್ ಮಾಡು.
ಹಂಗ ಸುಮ್ಮನೆ ಸಹಿ ಮಾಡಂದ್ರ ಎದ್ರ ಪೇಪರ್ ಇದು ಹೇಳಕ್ ಬರಂಗಿಲ್ಲೇನ? ಹೇಳಿದ್ರೆ ನಾನು ಸುಮ್ಮನೆ ಮಾಡ್ತಿದ್ದೆ. ಖಾಲಿ ಸ್ಟಾಂಪ್ ಪೇಪರ್ ಐತಿದು, ಹಂಗ ಸುಮ್ಮನೆ ಸಹಿ ಮಾಡಕ್ಕಾಗತ್ತನ? ಈಗ ಸುನಂದಕ್ಕ ಮಾಡ್ಯಾಳ ಅಂದ್ರ ನಾನು ಮಾಡಕ್ಕಾಗತ್ತನ?
ಅಗದಿ ನಿನ್ ಹೆಂಡತಿ ಎಲ್ಲೆಲ್ಲಿ ಬಿಮುಷಳಪ್ಪ, ಲಾಯ ಪಾಯಿಂಟ್ ಹಾಕಿ ಕೇಳ್ತಾಳಪ್ಪ, ಮತ್ ನಾ ಹೇಳಬೇಕಪ್ಪ.
ಸುಮ್ಮನೆ ಬೇ ಯವ್ವ, ನೀನು ಏನು ಒಟ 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 ಹತ್ಕೊಂಡೆ.
ಇದೇನ್ ಹುಡುಗ ನನಗ ಮಾತಾಡ್ತೀಯಲ್ಲ, ಮತ್ತ ಆಕಿ ಮಾಡೋದು ಸರಿ ಐತೇನ? ನಮ್ಮ ಮ್ಯಾ ನಂಬಿಕೆ ಇಲ್ಲನ? ಇಟ್ಟು ದಿನ ಆತಿ ಮನಿ ಬಂದು ಈಕಿ, ಹಾ ನಮ್ಮ ಮ್ಯಾ ನಂಬಿಕೆ ಇಲ್ಲ ಅಂದ್ರೆ ಹೆಂಗ?
ಅಯ್ಯ ಅತ್ತಿ, ನೀವು ಇಟ್ಟಿದ್ದನ್ನ ಇಟ್ಟುದ್ದ ಯಾಕೆ ಮಾಡಕತ್ತೀರಿ? ನಾ ಏನ್ ಕೇಳಬಾರ್ದ ಕೇಳಿದೆ, ಯಾಕ ಹಿಂಗ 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 ಅಂತ ಹೇಳಿದ್ರಿ ಏನಾಗತ್ತ ನೋಡ್ರಿ. ಅತ್ತಿಯರ್ ನನ್ನ ಬೈಯಾಕತ್ತಾರ, ನಾ ಏನ್ ತಪ್ಪು ಕೇಳಿದೆ? ಅಂತದ್ ಏನ್ ಮಾಡಿದ್ ನಾನು?
ಅಲ್ವಾ ಏನ್ ಯಾರು ಸುಮ್ಮನೆ ಮಾಡ್ಯಾರಿಲ್ಲ ಪೇಪರ್ಸಿಗೆ ಸಹಿ, ನೀನ್ ಯಾಕೆ ಸುಮ್ಮನೆ ಸಹಿ ಮಾಡಬಾರ್ದು? ಎಲ್ಲ ಹೇಳ್ಬೇಕ ನಿನಗೆ.
ನೀವು ಅವ್ರ ಜೊತೆ ಸೋ ಅಂತೀರಲ್ಲ, ಯಾಕ ಹಿಂಗತಿ ಐತಿ ಅಂತೇಳಿ ಹೇಳಿದ್ರಿ ಏನಾಗತ್ತ? ಯಾಕ ಈ ಮನಿ ಎಲ್ಲ ನಾನು ಮತ್ ನನಗೂ ತಿಳ್ಕೊಂಡು ಹಕ್ಕ ಐತಿಲ್ಲ, ಹೇಳ್ಬೇಕು ಎದಕ್ಕಂತೇಳಿ.
ಹಕ್ಕಿನ ಬಗ್ಗೆ ಮಾತಾಡ್ಕೊಂಡು ನೋಡಪ್ಪು, ಇಂತಾದ್ ಮಾತಾಡಕ್ ಗಣೇಶ ಶಾಣೆಕಿದಾಳ. ಉಳ್ಕೆದ್ ಏನೇನೇನೇನೇನೇನು ಗೊತ್ತಿಲ್ಲ, ಅದ ಕೆಲಸ ಮಾಡಂದ್ರ ನನಗೆ ಅದು ಗೊತ್ತಿಲ್ಲ, ನನಗೆ ಇದು ಬರಂಗಿಲ್ಲ ಅದು ಬರಂಗಿಲ್ಲ ಅಂತ ಹೇಳ್ತಾ. ಇಂತಾದಂದ್ರ ಗಣ ಚಂದ ಹೇಳ್ತಾ ನೀನು ಹೆಂಡತಿ.
ಅದೇನಿಲ್ಲ, ನಾನು ಅಣ್ಣಗ ಮ್ಯಾರೇಜ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಂತ ಹೇಳಿ ಹೇಳಿದ್ನ, ಅದಕ್ಕೆ ಅಣ್ಣ ಸಹಿ ಹಾಕ್ಸಕತ್ತಾನ. ಈಗಾರ ಸಹಿ ಮಾಡ್ತೀಯನ?
ಹಂಗಂದ್ರ
ಹಂಗಂದ್ರ ಕಾನೂನು ಪ್ರಕಾರವಾಗಿ ಮದ್ವೆನ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು.
ವೈನಿ ಹೇಳಿದ್ರಲ್ಲ, ಈಗ ಆತಾತನ ಹೆಬ್ಬಟ್ಟು ಏನೇನು ಕುದ್ದಿಲ್ಲ ಬಿಂದಿಲ್ಲ ಇದು.
ಅಯ್ಯೋ ಇಟಕ್ಕ ಮತ್ತ ಅದನ್ನ ಮೊದ್ಲೇಕ ಮಾವರ್ ಹೇಳಿದ್ರಂದ್ರ ನಾನು ಯಾಕೆ ಇದನ್ನ ಮಾಡ್ತಿದ್ದೆ? ಆತ ಸಹಿ ಮಾಡ್ತೀನಿ.
ಶಾಂಕದಾಗಿದ್ದ ಬಂದ್ರ ತೀರ್ತಂತಪ್ಪ ನಿನ್ ಹೆಂಡತಿಗೆ.
ಏನ ಅವನ ಕೈ ಫೋನ್ ಕೊಡಿ ಇಲ್ಲಿ. ಯವ್ವ ಸ್ಪೀಕರ್ ತೆಗೆದ ಹೌದಿಲ್ಲ?
ಹ್ಞೂನಪ್ಪ. ಅಲ್ಲೇಪ್ಪ, ಇದು ಏನೇಪ್ಪ ನಿನ್ ಹೆಂಡತಿ ಆಟ? ನನ್ನ ಮ್ಯಾಗ ನಮ್ಮ ಮನೆಯವ್ರ ಮ್ಯಾಗ ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗ ತಮ್ಮ ಈಕಿದ?
ಯವ್ವ ಆಕಿ ಬುದ್ಧಿ ನಿನಗೆ ಗೊತ್ತೈತಿ, ಸುಮ್ಮನೆ ಯಾಕೆ ನೀ ಟೆನ್ಷನ್ ತಗೊಂತಿ? ಸುಮ್ಮನೆ ಬಿಡು, ನಾ ಎಲ್ಲ ಹೇಳೀನಿ, ಸುಮ್ಮ ಸಹಿ ಮಾಡ್ತಾಳ. ಆಕಿ ಬುದ್ಧಿನ ಅಷ್ಟೈತಿ, ಇನ್ನೂ ಆಕಿಗೆ ತಿಳುವಳಿಕೆ ಇಲ್ಲ. ಆಕಿ ಜೊತೆ ವಾದ ಮಾಡ್ದಲ್ಲಿ ಏನು ಉಪಯೋಗ ಇಲ್ಲ. ಸುಮ್ಮನೆ ಬಿಡು, ನೀನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು.
ಏನು ಆರಾಮಾಗಿರೋದಪ್ಪ, ಇದನ್ನ ಕೇಳ್ಕೊಂತ ಹೋಗ್ಬಿಡುದು ನೋಡು. ಏನು ಕರ್ಮನೋ ಏನು ಕತಿನೋ.
ಯವ್ವ ನೀ ಇಲ್ಲದ ಟೆನ್ಷನ್ ಮಾಡ್ಕೊಂಡು ಸುಮ್ಮನೆ ನೀನು ಏನಾರ ರೋಗ ಮೂಲ ಮಾಡ್ಕೊತಿ ನೋಡು. ಆಕಿ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ, ಆಕಿನ ನಾ ತಿತ್ತೀನಿ ಆತ. ನಿನಗ ಎಷ್ಟು ತಿದ್ದಾಕ ಸಾಧ್ಯ ಐತಿ ಅಷ್ಟು ತಿದ್ದು. ಇಲ್ಲಿ ಬಂದಿಂದ ನಾ ಹೆಂಗೆ ತಿದ್ದಬೇಕು ಅನ್ನೋದು ನನಗೂ ಗೊತ್ತೈತಿ ಆಯ್ತಾ? ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಅವನು ಕೂಡ ಅದೇನು ಪರ್ಸ್ನಲ್ಲ ಮಾತಾಡ್ತಾನೆ ಏನೇ ಇವ ನನ್ನ ಗಂಡ. ಮಕ್ಕಳನ್ನ ಹೆಂಗೆ ಇಟ್ಕೊಂಡು ಹುಡುಗಿ. ಒಟ್ರು ಪಕ್ಕ ಅದಾರ ಇವರು.
ಯವ್ವ ನಾನು ನಿನಗೆ ಸಂಜೆ ಮುಂದೆ ಫೋನ್ ಹಚ್ತೀನಿ, ನಾನು ಹಿಂಗೆ ಅರ್ಜೆಂಟ್ ಐತಿ ಈಗ, ಇಡ್ಲ್ಯಾ?
ಹ್ಞೂ ಸರಿ ಆಯ್ತು ತಗೋಪ್ಪ. ಹ್ಞೂ ಈಗಾರ ಸಹಿ ಮಾಡು. ಒಂದು ಸಹಿ ಮಾಡಾಕನ ಇಷ್ಟೊಂದು ದಿಮಾಕ ಮಾಡ್ತಾಳೆ ಈಕಿ. ಅಲ ಬಾ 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 ಬಾ, ಇನ್ನು ನಿನ್ನನ ನಿನ್ನ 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 ಬದಲು ಮಾಡ್ಲಿಕ್ಕಂದ್ರ ನನ್ನ ಮಗನ ಕೈಯಾಗ ಕೊಡೋದು ಚಂಬ. ನಿನ್ನಂತ ಪೆದ್ದಿ ಕಟ್ಕೊಂಡು ಅನುಭವಿಸ್ಬೇಕು ನನ್ನ ಮಗ. ಹಂಗೆ ಮಾಡಂಗಿಲ್ಲ ನಾನು, ನಿನ್ನನ ತಿದ್ದುತ್ತೀನಿ. ನಿಮ್ಮಪ್ಪ ನಿಮ್ಮ ಮಕ್ಕಳು ತಿದ್ದಿಲ್ಲ, ನಾನು ತಿದ್ತೀನಿ.